ಜೋಯಿಡಾದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ. ರಾಜ್ಯದಲ್ಲಿ ಬರಗಾಲ ಇರುವುದರಿಂದ ಅಧಿಕಾರಿಗಳು ವಿಶೇಷ ಮುತುವರ್ಜಿಯನ್ನು ವಹಿಸಿ ಜೋಯಿಡಾ ತಾಲೂಕಿನಲ್ಲಿ ಎಲ್ಲಿಯೂ ನೀರಿನ ಸಮಸ್ಯೆಯಾಗದಂತೆ ನೋಡಿಕೊಳ್ಳಬೇಕು. ನೀರಿನ ಸಮಸ್ಯೆ ಇರುವಲ್ಲಿ ಕೂಡಲೇ ನೀರಿನ ವ್ಯವಸ್ಥೆ ಮಾಡುವಂತೆ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ ಅವರು ಹೇಳಿದರು. ಅವರು ಜೋಯಿಡಾ ತಾಲೂಕಿನ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶುಕ್ರವಾರ ಮಧ್ಯಾಹ್ನ ಮೂರುವರೆ ಗಂಟೆಗೆ ಜೋಯಿಡಾ ತಾಲೂಕಿನ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಜೋಯಿಡಾ ತಾಲೂಕಿನಲ್ಲಿ ಸದ್ಯ ನೀರಿನ ಸಮಸ್ಯೆ ಇಲ್ಲ. ಎಲ್ಲಿ ನೀರಿನ ಸಮಸ್ಯೆ ಆಗುತ್ತದೆ, ಕೂಡಲೇ ಅಧಿಕಾರಿಗಳು ಮುತುವರ್ಜಿ ವಹಿಸಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದರು. ಉಳವಿ ಡಿಗ್ಗಿ ರಸ್ತೆ ಸರಿಪಡಿಸುವ ಬಗ್ಗೆ ಹಾಗೂ ಸರ್ಕಾರದ ಯೋಜನೆ ಎಲ್ಲರಿಗೂ ತಲುಪುವುದರ ಬಗ್ಗೆ ಸುದೀರ್ಘ ಚರ್ಚೆಯನ್ನು ನಡೆಸಿದರು. ಗಂಗಾ ಕಲ್ಯಾಣ ಯೋಜನೆಯ ಬಗ್ಗೆ ಸರಿಯಾಗಿ ಮಾಹಿತಿಯನ್ನು ಜನರಿಗೆ ನೀಡಬೇಕು. ಈ ಯೋಜನೆಯ ಬಗ್ಗೆ ತಾಲೂಕಿನ ರೈತರಿಗೆ ಮಾಹಿತಿ ಸರಿಯಾಗಿ ನೀಡುತ್ತಿಲ್ಲ ಎಂಬ ಆರೋಪ ಕೇಳಿಬರುತ್ತಿದೆ ಎಂದರು. ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು. ಯಾವುದೇ ಮಕ್ಕಳು ಹಾಸ್ಟೆಲ್ಗೆ ಬಂದರೆ ಅವರಿಗೆ ಸ್ವಾಗತವನ್ನು ನೀಡಿ ಎಂದ ಅವರು, ಮಕ್ಕಳ ಶಿಕ್ಷಣದ ಬಗ್ಗೆ ಸರ್ಕಾರ ಹೆಚ್ಚಿನ ಕಾಳಜಿಯನ್ನು ವಹಿಸಿದೆ ಎಂದರು. ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ವರ್ಷವಿಡೀ ಎಸ್ ಟಿ ಫುಡ್ ಕಿಟ್ ನೀಡಲಾಗುತ್ತಿದೆ. ಸರ್ಕಾರದ ಯೋಜನೆಯ ಬಗ್ಗೆ ಇಲ್ಲಿನ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲವೇ? ಸರ್ಕಾರದ ಎಲ್ಲ ಯೋಜನೆ ಜನರಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಬೇಕು. ಸರ್ಕಾರ ನೀಡುವಂತಹ ಮನೆಗಳಿಗೆ ಅಧಿಕಾರಿಗಳು ಹಾಗೂ ಪಿಡಿಒಗಳು ಅಡ್ಡಗಾಲು ಹಾಕುತ್ತಿರುವ ಬಗ್ಗೆ ಮಾಹಿತಿ ಬರುತ್ತಿದೆ ಎಂದು ಕಿಡಿಕಾರಿದರು. ಅರಣ್ಯ ಇಲಾಖೆಯ ವಿರುದ್ಧ ಆರ್ ವಿ ದೇಶಪಾಂಡೆ ಕಿಡಿ. ಜೋಯಿಡಾ ತಾಲೂಕಿನಲ್ಲಿ ನೂರ ಎಂಬತ್ತಾರು ಮನೆಗಳಿಗೆ ಈವರೆಗೆ ವಿದ್ಯುತ್ ದೊರೆತಿಲ್ಲ. ಈ ಬಗ್ಗೆ ಕೇಳಿದರೆ ಅರಣ್ಯ ಇಲಾಖೆ ಅಡ್ಡಿ ಎನ್ನುತ್ತಾರೆ. ಯಾಕೆ ಹೀಗಾಗಿದೆ? ಬಡ ಜನರಿಗೆ ವಿದ್ಯುತ್ ನೀಡಲು ಸಮಸ್ಯೆಯನ್ನು ಮಾಡಬೇಡಿ. ನೀವು ಅರಣ್ಯ ಇಲಾಖೆಯವರು ಮನುಷ್ಯರಲ್ಲವೇ? ಜನರ ಸಮಸ್ಯೆ ಯಾಕೆ ನಿಮಗೆ ಅರ್ಥವಾಗುತ್ತಿಲ್ಲ? ಕೆಲಸ ಮಾಡಿಕೊಡಿ, ಇಲ್ಲವಾದರೆ ಕೆಲಸ ಬಿಟ್ಟು ಹೋಗಿ ಎಂದು ಅರಣ್ಯ ಅಧಿಕಾರಿಗಳ ವಿರುದ್ಧ ಗುಡುಗಿದರು. ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಇನ್ನು ಮೂರು ದಿನದೊಳಗೆ ಎಲ್ಲಿ ವಿದ್ಯುತ್ ಇಲ್ಲ ಎಂದು ಮಾಹಿತಿಯನ್ನು ಪಡೆದು ಜನರಿಗೆ ವಿದ್ಯುತ್ ಕೊಡುವ ಕೆಲಸವನ್ನು ಮಾಡಬೇಕೆಂದರು. ಸಂಜೀವಿನಿ ಒಕ್ಕೂಟದ ಯಾವುದೇ ಕಾರ್ಯಕ್ರಮ ಆದರೂ ನಮಗೆ ತಿಳಿಸಿಲ್ಲ ಯಾಕೆ? ಜನರಿಗಾದರೂ ನಿಮ್ಮ ಕಾರ್ಯಕ್ರಮದ ಅರಿವಿದೆಯಾ? ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಡಬೇಡಿ ಎಂದು ಕಿಡಿಕಾರಿದರು. ಮನೆ ಹಂಚಿಕೆ ವಿಚಾರದಲ್ಲಿ ಯಾವುದೇ ಪಕ್ಷ ನೋಡದೆ ಬಡವರಿಗೆ ಮನೆ ಕೊಡಿ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಮನೆ ಹಂಚಿಕೆ ವಿಚಾರದಲ್ಲಿ ಕೈ ಸ್ವಚ್ಛವಾಗಿಟ್ಟುಕೊಳ್ಳಿ. ಯಾರಿಗೆ ಮನೆ ಸಿಕ್ಕಿಲ್ಲ ಅವರಿಗೆ ನೀಡಿ ಎಂದರು. ನಂತರ ತಾಲೂಕಿಗೆ ಉಸ್ತುವಾರಿ ಸಚಿವರಾಗಿ ಮೊದಲನೇ ಬಾರಿಗೆ ಆಗಮಿಸಿದ ಮಂಕಾಳು ವೈದ್ಯ ಅವರನ್ನು ಆರ್ ವಿ ದೇಶಪಾಂಡೆ ಅವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕರಾದ ನೀಲೇಶ್ ಸಿಂಧೆ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಎನ್ ಭಾರತಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹಾಂ, ತಹಸೀಲ್ದಾರ್ ಮಾಡಿ ಕೊಟ್ರೆ ಸರ್.
ತಹಸೀಲ್ದಾರ್ ಇವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್.
ಮತ್ತು ಬ್ಯಾಕ್ವರ್ಡ್ ಡಿಪಾರ್ಟ್ಮೆಂಟ್ ಒಂದು ಕೋರ್ ಗ್ರೂಪ್ ಮಾಡಿಕೊಂಡು ಮತ್ತು ಯಾರ ಜಮೀನು ಒಂದು ಎಕರೆ ಮೇಲೆ ಅದೇ, ಒಂದು ಎಕರೆ ಮೇಲೆ ಒಂದು ಗುಂಟೆ ಇರ್ಬೋದು, ಎರಡು ಗುಂಟೆ ಇರ್ಬೋದು, ಐಡೆಂಟಿಫೈ ಮಾಡಿ ಗಂಗಾ ಕಲ್ಯಾಣದಲ್ಲಿ ಫೇಸ್ ವೇ, ಒಂದೇ ಸರ್ತಿ ಎಲ್ಲ ಆಗೋದಿಲ್ಲ, ಫೇಸ್ ವೇ ಪ್ರಪೋಸಲ್ ತಿಳಿಸ್ಬೇಕು, ತಹಶೀಲ್ದಾರ್ ತಿಳಿಸ್ಬೇಕು. ಯಾರ ಮನೆಗೆ ಕರೆಂಟ್ ಇಲ್ಲ ಆ ಪಟ್ಟಿ ಮೂರು ದಿವಸ ಒಳಗಾಗಿ ತಹಶೀಲ್ದಾರ್ ಹೋಗಬೇಕು, ಇ ಒ ಹೋಗಬೇಕು, ಕೆ ವಿಗೆ ಅವ್ರ ಕಡೆ ಅರ್ಜಿ, ಅವ್ರು ಬಡವರು, ಅವ್ರಿಗೆ ಗೊತ್ತಾಗೋದಿಲ್ಲ, ಅವ್ರ ಕಡೆ ಅರ್ಜಿ ಹಾಕಿಸ್ಬೇಕು. ಅದಕ್ಕೆಲ್ಲ ಹಣದ ಖರ್ಚು ಬೇಕಾದ್ರೆ ನಾನು ಕೊಡ್ತೇನೆ. ಆ ಕೆಲಸ ಬರುವ ಹತ್ತು ದಿವಸದಲ್ಲಿ ಮುಗಿಬೇಕು.
ಬೇಕಾದ ಪ್ರಸಂಗ ಬರುತ್ತೆ ಅಂತ ನಮಗೆ ಕೆಲವೊಂದು ನಾನು ಎರಡು ಮೀಟಿಂಗ್ಗಳನ್ನು ಜೋಯಿಡಾ ನಗರದಲ್ಲಿ ತಹಸೀಲ್ದಾರ್ ಮತ್ತು.
ಎಲ್ಲ ಒಂದು ಫೋನ್ ಯಾರು ಮಾಡಿಲ್ಲ, ಇಲ್ಲ ಅತಿಕ್ರಮಣ ಮಾಡಿದ್ರೆ ಹೊಳಿ ಬರ್ತದೆ. ಆದರೆ ಇಲ್ಲಿ ವಿದ್ಯುತ್ ಶಕ್ತಿ ಇಲ್ಲೇ ಜನರೇಟ್ ಆಗ್ತದೆ, ಇಲ್ಲೇ ಜನ ಸಂಖ್ಯೆ ಕಡಿಮೆ, ಭೌಗೋಳಿಕ ವಿಸ್ತಾರ ಹೆಚ್ಚು, ಅದರಲ್ಲಿ ಅರಣ್ಯ ಪ್ರದೇಶ ಹೆಚ್ಚು. ನೀವು ಮಾನವ ಬಾಳ್ಬೇಕು ಏನು ಜಂಗ್ಲಿ ಜಾನುವಾರು ಬಾಳ್ಬೇಕಂತ ನಿರ್ಣಯ ನೀವು ಮಾಡಬೇಕು. ನಮಗೆಲ್ಲ ಸಾಕಾಗ್ಬಿಟ್ಟಿದೆ. ಅದು ಭಾಳ ಜನ ಫಾರೆಸ್ಟ್ ಆಫೀಸರ್ ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಇಲ್ಲ ಇಷ್ಟು ರಸ್ತೆ ಆಗ್ತಿದ್ದಿಲ್ಲ, ಇಷ್ಟು ಬ್ರಿಡ್ಜಸ್ ಆಗ್ತಿದ್ದಿಲ್ಲ, ಇಷ್ಟು ಕರೆಂಟು ಆಗ್ತಿದ್ದಿಲ್ಲ. I thank them. So ನಾನು ಹಳ್ಳ ಡಿವಿಷನ್ ಬರ್ತದೆ, ಇದು ಪಾರ್ಟ್ ಇದೆಲ್ಲ ನಿಮಗೂ ಬರ್ತದೆ.
ಇಬ್ಬರು ಎರಡು ಇದೆ sir, K T R K T R ಮತ್ತು ಹಳಿಯಾಳ ಎರಡಕ್ಕೂ ಬರುತ್ತೆ ಸರ್.
wild life
ಹಳಿಯಾಳ ಡಿವಿಷನಿಗೂ ಬರುತ್ತೆ ಸರ್.
ಅದು ಹಳ್ಳ ಡಿ ಎಫ್ ಬರ್ತದೆ.
ಹೌದು ಸರ್, ಹೌದು ಸರ್. ತಿನೇಘಾಟ್, ಜಗಲ್ಪೇಟೆ ಇದನ್ನು ಬರುತ್ತೆ ಸರ್.
ಆಯಿತು. ಸೊ ನಾ ಇಬ್ಬರು ಡಿ ಎಫ್ ಹೇಳ್ತಾ ಇದ್ದೇನೆ, ಇಲ್ಲಿ ಎ ಸಿ ಅವರು ಹೇಳ್ತಾ ಇದ್ದೇನೆ. ನೋಡಿ, ನ್ಯಾಯಬದ್ಧವಾಗಿ ಜೀವನ ಮಾಡ್ಲಿಕ್ಕೆ ಏನು ಬರ್ತದೆ ಗೌರ್ಮೆಂಟ್ ಮಾಡಿ. ಕೆಲವು ಸತಿ ಒಂದೆರಡು ಸಲ ಮಾಡಿದ್ದಾರೆ ಕುಂಬಾರವಾಡ ಇವರು. ನಾ ಏನು ಹೇಳೋದು ನನ್ನ ಭಾಷೆಯಲ್ಲಿ ಹೇಳಿದ್ದೇನೆ. ನೀವು ಮತ್ತೆ ಅವ್ರ ಶೂಸ್ದಲ್ಲಿ ಹೋಗ್ರಿ. ನೀವೆಲ್ಲಿ ನೀವೆಲ್ಲಿ ಬರ್ತೀಪ?
ನಾವು ತಿನೇಘಾಟ್ ಇದೆ ಸರ್, ತಿನೇಘಾಟ್, ಜಗಲ್ಪೇಟೆ ಈ ಸೈಡ್.
ಅಲ್ಪ ನೀ ಯಾವ ಊರೇನು ನಿಂದು?
ನಂದು ಕಾರವಾರ ಸರ್.
ಕಾಪು ನಿನಗೆಲ್ಲ ಅರಣ್ಯ ಗೊತ್ತಿರ್ಬೇಕಲ್ಲ.
ಹೌದು ಸರ್.
ಇಲ್ಲಿ ಬಂದು ನಿನ್ನ ಕಡೆ ಯಾಕೆ ತೊಂದರೆ ಆಗ್ಬೇಕು ಜನರಿಗೆ? ಹಾಂ, ನೀವು ಯಾರು ತೊಂದರೆ ಮಾಡೋಕೆ ಶುರು ಮಾಡಿ ನಿಮ್ಗೆ ತೊಂದರೆ ಮಾಡೋಕೆ ಶುರು ಮಾಡ್ತೇನೆ ನಾನು. ಬರ್ರಿ. ಮತ್ತು ನನ್ನ ತೊಂದರೆ ನಿಮ್ಗೆ ಗೊತ್ತಿಲ್ಲ. ನಾ ಯಾರ ಮೇಲೆ ಪ್ರಹಾರ ಮಾಡೋದಿಲ್ಲ, ಮಾಡಿದರೆ ಬಿಡುವುದಿಲ್ಲ. ಏನು ಜನ ಜನ ಏನು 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 ಮಾಡ್ಬೇಕು ಇಲ್ಲಿ? ಕರೆಂಟ್ ಇಲ್ಲ, ಒಂದು ಎರಡು ನೂರು ಮುನ್ನೂರು ಜನ ಕರೆಂಟ್ ಇಲ್ಲ. ಏನು ಏನಪ್ಪ ನೀವು ಜಂಗಲ್ ಕಟಾವು ಮಾಡಿದ್ರೆ ಏನು ಜಂಗಲ್ ಕಟಾವು ಆಗ್ತದೆ, ಇಂಥದ್ದು ಆಗ್ತದೆ. ಏನಾಗೋದ್ರೆ ಕೊಡಿ. ಇಲ್ಲಿ ಯಾರು ನೋಡಕ್ಕೆ ಬರ್ತಾರೆ? ಫಾರಿನ್ ಮಿನಿಸ್ಟರ್ ನೋಡಕ್ಕೆ ಬರ್ತಾನೋ, ಚೀಫ್ ಮಿನಿಸ್ಟರ್ ನೋಡಕ್ಕೆ ಬರ್ತಾನೋ, ಯಾರು ಯಾರು ಬರ್ತಾರೆ ಇಲ್ಲಿ?
ಮಾಡ್ತೀವಿ ಸರ್, ಏನು ಸಮಸ್ಯೆ ಮಾಡ್ದಂಗೆ ಸಮಸ್ಯೆ.
ಮಾಡಿ. ನಿಮ್ಮೆಲ್ಲರೂ ಹೇಳಿ ಗೊತ್ತನಪ್ಪ, ಎಷ್ಟು ನೂರು ನೂರು ಎರಡು ನೂರು ಜನ ಅದಾರಲ್ಲ, ನ್ಯಾಯಬದ್ಧವಾಗಿ ಯಾರಿಗಿಲ್ಲ, ಅವ್ರ ಅಪ್ಲಿಕೇಶನ್ಸ್ ಏನದೆ, ಆ ಪಿ ಡಿ ಒಗಳು, ಪಿ ಡಿ ಒ.